ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೇ ನೀವು ಬುಕ್ ಮಾಡ್ಕೋಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಇವತ್ತು ಆ್ಯಕ್ಚುಲಿ ಬನಾರಸಿಯಲ್ಲಿ ಕಾಟನ್ ಸ್ಯಾರೀಸು, ಬನಾರಸಿ ಪ್ಯಾಟರ್ನಲ್ಲಿ ಕಾಟನ್ sarees ಇದು ತುಂಬಾನೇ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ಅಷ್ಟೇ. ಕಾಟನ್ sarees ಅಂದರೆ ಇದು ಆಡ್ಕೊಳ್ಳುತ್ತೆ, ಮೇಂಟೈನ್ ಮಾಡೋದು ಕಷ್ಟ, ಮೇಂಟೆನೆನ್ಸು ಅಂತೆಲ್ಲ ಅನ್ಕೊಂತಾ ಇರ್ಬೋದು. ಬಟ್ ಇದು ಆ ಥರ ಇಲ್ಲ, ತುಂಬ ಸಾಫ್ಟ್ ಆಗಿದೆ. ಆರಾಮ್ಸೆ ಲೆನಿನ್ ಬರುತ್ತಲ್ಲ ಆ ಥರ ಫ್ಯಾಬ್ರಿಕ್ ಬರುತ್ತೆ. ಲೆನಿನ್ ಕಾಟನಲ್ಲಿ ತುಂಬಾನೇ ಚೆನ್ನಾಗಿದೆ. ಬಟ್ ಬನಾರಸಿ ಟೈಪ್ನ ಕೊಟ್ಟಿದ್ದಾರೆ ಇದರಲ್ಲಿ. ಈ saree ನೇಮ್ ಬನಾರಸಿ ಕಾಟನ್ sarees. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಈಗ ನಾನು ವೇರ್ ಮಾಡಿರುವಂಥ saree ನ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. saree ಫುಲ್ ಬುಟಾಸ್ ಬಂದಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮತ್ತೆ ಈ ಬುಟಾಸ್ ಬಂದಿರೋದು ಏನಾದರೂ ಚುಚ್ಕೋಬೋದೇನೋ ಅಂತ ಅನ್ಕೊಂತಾ ಇರ್ಬೋದು, ಬಟ್ ಯಾವುದೇ ರೀತಿ ಚುಚ್ಚಲ್ಲ, ಆರಾಮಾಗಿದೆ ವೇರ್ ಮಾಡೋದಕ್ಕೂ ಸಾಫ್ಟಾಗಿ. ಮತ್ತೆ ಈ saree ಬ್ಲೂ ಕಲರ್ ಮತ್ತೆ ಲೈಟ್ ಪಿಂಕ್ ಕಾಂಬಿನೇಷನ್ ಇದೆ, ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತೆ ಇದು ಪಲ್ಲು ಈ ತರ ಬಂದಿದೆ. ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪಲ್ಲು ಮತ್ತೆ ಬ್ಲೌಸ್ ಬಂದಿದೆ. ಬ್ಲೌಸ್ ಕೂಡ ನಿಮಗೆ ಈ ಪಿಂಕ್ ಕಲರ್ ಅಲ್ಲಿ ಬಾರ್ಡರ್ ಯಾವ ಕಲರ್ ಇದೆಯೋ ಆ ಕಲರ್ ಅಲ್ಲಿ ಬ್ರೋಕೆಟ್ ಬ್ಲೌಸ್ ಬಂದಿದೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಪರ್ಪಲ್ ಕಲರ್. ಪರ್ಪಲ್ ಮತ್ತೆ ಲೈಟ್ ಗ್ರೀನ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಸೇಮ್, ನಾನು ಯಾವ ಇವಾಗ ವೇರ್ ಮಾಡಿರೋ ಸೀರೆ ಯಾವ ತರ ಇದೆಯೋ ಸೇಮ್ ಡಿಟ್ಟೋ, ಏನು ಚೇಂಜಸ್ ಇಲ್ಲ, ಎಲ್ಲಾನು ಸೇಮ್ ಇದೇ ತರನೇ. ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬಾರ್ಡರು ಎಲ್ಲಾನು ತುಂಬಾನೇ ಚೆನ್ನಾಗಿದೆ. ಸೇಮ್ ಡಿಟ್ಟೋ ವೇರ್ ಮಾಡಿರೋ ತರನೇ ಇದೆ. ಇನ್ನು ಈ saree ಪ್ರೈಸು ತುಂಬಾನೇ ರೀಸನಬಲ್ ಇದೆ. ಈ saree ಪ್ರೈಸ್ನ ನೀವು ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ನೀವು ಲಾಸ್ಟ್ ತನಕ ನೋಡಿ. ನೀವು ಸ್ಕಿಪ್ ಮಾಡಿಬಿಟ್ರೆ ಪೂರ್ತಿ ಇನ್ಫಾರ್ಮೇಶನ್ ನಿಮಗೆ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಕ್ಕೂ ಮುಂಚೆ ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅನ್ಕೊತಾ ಇದ್ದೀನಿ. ಏನಂತ ಅಂದರೆ, ಎಲ್ಲರೂ ಆ್ಯಕ್ಚುಲಿ ತುಂಬ ಎನ್ಕ್ವೈರೀಸ್ ಬರ್ತಾ ಇದೆ, ಎಲ್ಲರೂ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾ ಇದ್ದೀರಾ. Actually cash on delivery available ಇಲ್ಲ, ನೀವು ಮೊದಲೇ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಪೇಮೆಂಟ್ ಮಾಡಿದ್ಮೇಲೆ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ನಿಮಗೆ ಇವಾಗ ಹೆಂಗೆ ನಂಬೋದು ಇವ್ರನ್ನ ಅಂತ ಕೂಡ ನಿಮಗೆ ಅನಿಸ್ಬೋದು. ಯಾಕಂದರೆ ಫಸ್ಟ್ ಟೈಮ್ ನೀವು ನಾವೇ ಆಗಲಿ ಎಲ್ಲೇ ತೊಗೊಳೋದಕ್ಕೆ ನಮಗೆ ಡೌಟ್ ಬಂದೇ ಬರುತ್ತೆ. ಸೊ ನೀವು ನಮ್ಮನ್ನು ಆರಾಮ್ಸೆ ಟ್ರಸ್ಟ್ ಮಾಡ್ಬೋದು. ಇಲ್ಲಿ ತನಕ ಬುಕ್ ಮಾಡ್ಕೊಂಡಿರೋರಿಗೆ ಎಲ್ಲರೂ ಕೂಡ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಕೊರಿಯರ್ ಮಾಡಿದ ತಕ್ಷಣ ನಾವು ನಿಮಗೆ ಟ್ರ್ಯಾಕಿಂಗ್ ID ಕಳಿಸ್ತೀವಿ, ನೀವು ಟ್ರ್ಯಾಕ್ ಮಾಡ್ಕೋಬೋದು, ನಿಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. But cash on delivery available ಇಲ್ಲ. ಬಟ್ ಎಲ್ಲರೂ ಕೇಳಿದ್ದೀರಾ, ಅದನ್ನು ನಾನು ಮುಂದೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈಗಿನ ಇನಿಷಿಯಲ್ ಸ್ಟೇಜ್ ಆಗಿರೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ಕೊಡೋದಕ್ಕೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ.
ನೆಕ್ಸ್ಟ್ ಕಲೆಕ್ಷನ್ ನೆವಿ ಬ್ಲೂ ಮತ್ತೆ ಪಿಂಕ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಸೇಮ್ ಡಿಟೋ, ಏನು ಚೇಂಜಸ್ ಇಲ್ಲ. ನಾನು ಏನು ವೇರ್ ಮಾಡಿರೋ saree ಥರನೇ ಸೇಮ್ ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬಾರ್ಡರ್ ಸೇಮ್ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು. ಇದು ತುಂಬ ಬ್ಯೂಟಿಫುಲ್ ಆಗಿದೆ ಕಲರು, ಸ್ವಲ್ಪ ಡಿಫ್ರೆಂಟ್ ಆಗಿ ಸಿ ಗ್ರೀನ್ ಮತ್ತು ವೈನ್ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಒಂಥರ ಡಿಫ್ರೆಂಟ್ ಆಗಿ ಈ ಕಲರ್ ಕೂಡ. ಆ್ಯಕ್ಚುಲಿ ಕಲರ್ಸ್ ಎಲ್ಲನೂ ಒಂದಕ್ಕಿಂತ ಒಂದು ಆಸಮ್ ಕಲರ್ಸ್ ಇದೆ. ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವ್ದು ಬೇಕೋ ಅದು. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ತುಂಬ ರೀಸನಬಲ್ ಇದೆ. ಈ saree ಗೆ ನಾವು ಕೊಡ್ತಾ ಇರುವಂಥ offer price only ₹1399 ಮಾತ್ರ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಈ ಆಫರ್ನ ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೆ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ. saree ಕ್ವಾಲಿಟಿಯಲ್ಲಿ ಅಂತೂ ಕಾಂಪ್ರಮೈಸೇ ಇಲ್ಲ, ತುಂಬಾ ಚೆನ್ನಾಗಿದೆ sarees ಎಲ್ಲನೂ. ಆ್ಯಕ್ಚುಲಿ ಕಾಟನ್ saree ಅಂತ ಅನ್ಸೋದೇ ಇಲ್ಲ, ತುಂಬ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.